ಅವಿವೇಕಿ ashwinigowda. ashwinigowda ಆಟ ಆಡ್ಲಿ, ಆದ್ರೆ ಇನ್ನೂ ಕೂಡ ರಾಜಮಾತೆ ಅನ್ನೋ ಆ ಓವರ್ ಕಾನ್ಸೆಪ್ಟ್ ಇಂದ ಇನ್ನೂ ಆಚೆ ಕಡೆನೇ ಬಂದಿಲ್ಲ. ಯಾರಪ್ಪ ಡೌರಾಣಿ ಅಂತಂದ್ರೆ ಅದು ashwinigowda ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ. ಜನರು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ.
ಕತೆ ಕಟ್ತವಳು ಇಲ್ಲ ಡವ್ವು ಕಟ್ತವಳು, ನಿಜ ಹೇಳ್ತವಳು ಮಚ್ಚೀರಿಲೇ ಬಿಡ್ತವಳು.
ಆಕೆ ರಾರಾ ಅಂತನಾರು ಡ್ಯಾನ್ಸ್ ಮಾಡ್ತಾಳೆ, ಬಾರಾ ಅಂತನಾರು ಡ್ಯಾನ್ಸ್ ಮಾಡ್ತಾಳೆ, ಏನ್ ಬೇಕಾದ್ರೂ ಮಾತಾಡ್ತಾಳೆ. ಇವ್ರಿಗೆ ಏನು ಉರಿ ಗೊತ್ತಾ? ಅಶ್ವಿನಿ ಗೌಡಗೆ ಮತ್ತೆ ಜಾನ್ವಿಗೆ ಉರಿ ಏನ್ ಗೊತ್ತಾ?
ಊರ್ಮಿಳ ಊರ್ ಊರ್ಮಿಳ ಊರು ತುಂಬಾ ನಿನ್ನ ಪರಿಮಳ.
ಮೊದಲು ನಿಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ ಅಲ್ಲಿ ಹೋಗ್ಬಿಟ್ಟು ಹೋರಾಟಗಾರ್ತಿ ಅಂತ ಮಾಡ್ಕೊಳ್ಳಿ. ಅದು ಹೋರಾಟಗಾತಿ ಆಗಿದೆ. ಅದು ಕೇಳೋದಕ್ಕೆ ಹೆಂಗಿದೆ ಅಂದ್ರೆ ಮಾಟ್ಗಾತಿ ಹಿಂಗಿದೆ. ಕನ್ನಡದ ಹೋರಾಟಗಾರರಂತೆ ಕನ್ನಡನೇ ತಪ್ಪು ತಪ್ಪು.
ಕರುನಾಡೆ ಕೈ ಚಾಚಿದೆ ನೋಡೆ.
ಕೊನೆ ಸೀನ್ ನಲ್ಲಿ ಇವಳು ಎಸ್ ಕ್ಯಾಟಗರಿ ಅಂತ ಹೇಳ್ತೀರಾ ನೀವು. ಎಸ್ ಕ್ಯಾಟಗರಿ ಸೇರಿದವಳು, ಅದಕ್ಕೆ ನನಗೆ ಇರಿಟೇಷನ್ ಆಗುತ್ತೆ ಅವ್ರನ್ನ ಮಾತಾಡೋದಕ್ಕೆ ಏನೋ ಹೇಳ್ತೀರಾ ನೀವು. ಎಸ್ ಕ್ಯಾಟಗರಿ ಅಂದ್ರೆ ಏನು? ಕಿಚ್ಚ ಸುದೀಪ್ ಇದನ್ನು ಕೇಳಲೇಬೇಕು. ಥೂ, ನಾಚಿಕೆ ಆಗ್ಬೇಕು. ನೀವೆಲ್ಲ ಬಿಗ್ ಬಾಸ್ ಮನೆಗೆ ಅನ್ಫಿಟ್ಟು. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ರೆಬೆಲ್ ಟಿವಿ, ನಾನು ಅಶ್ವದಿವೇತ್. ಅವಿವೇಕಿ ashwinigowda, ಈ ಪದ ಬಳಕೆ ಸಮಂಜಸವೇ? ಹೌದು, ನನಗನ್ನಿಸ್ತಾ ಇದೆ ಸಮಂಜಸ ಅಂತ. ಇದು ಬಿಗ್ ಬಾಸ್ ಮನೆಯಿಂದ ಆಚೆಗಲ್ಲ, ಬಿಗ್ ಬಾಸ್ ಮನೆ ಒಳಗಡೆ. ಏನ್ರಿ, ಒಬ್ರು ಹೋರಾಟಗಾರ್ತಿಯಾಗಿ, ಹೊರಗಡೆ ಹೋರಾಟಗಾರ್ತಿಯಾಗಿ, ಕನ್ನಡ ಪರ ಹೋರಾಟಗಾರ್ತಿಯಾಗಿ ಇಡೀ ಬಿಗ್ ಬಾಸ್ ಮನೆಯಲ್ಲಿ ಅತಿ ಹೆಚ್ಚು ಇಂಗ್ಲಿಷ್ ಪದ ಬಳಕೆ ಮಾಡಿರೋದು ಈ ashwinigowda. ಒಂದು. ಇನ್ನೊಂದು, ಮಾಡೋದೆಲ್ಲ ಮಾಡಿಬಿಟ್ಟು ಆ ಚಿಕ್ಕ ಹುಡುಗಿ ಮೇಲೆ ಗೂಬೆ ಕೂರಿಸ್ತಾ ಇರೋದು ಇದೇ ashwinigowda. ಅಷ್ಟು ಕ್ಯಾಮರಾಗಳ ಮಧ್ಯೆ ಸುಳ್ಳು ಹೇಳಿ ಸುಳ್ಳನ್ನ ಸತ್ಯ ಅಂತ ವಾದಿಸೋದಲ್ಲದೆ ಬಿಗ್ ಬಾಸ್ ಕೊಟ್ಟ ಟಾಸ್ಕ್ ಅಂತ ಬಿಗ್ ಬಾಸ್ ಮೇಲೆ ಗೂಬೆ ಕೂರಿಸಿ ಬಿಗ್ ಬಾಸ್ ಅನ್ನ ಮಧ್ಯೆ ಎಳೆದು ತಂದು ತನ್ನ ಆಟದ ಬೇಳೆಯನ್ನ ಬೇಯಿಸ್ಕೋತಾ ಇರೋದು ಇದೇ ashwinigowda. ashwinigowda ಆಟ ಆಡ್ಲಿ, ಆದ್ರೆ ಇನ್ನೂ ಕೂಡ ರಾಜಮಾತೆ ಅನ್ನೋ ಆ ಓವರ್ ಕಾನ್ಸೆಪ್ಟ್ ಇಂದ ಇನ್ನೂ ಆಚೆ ಕಡೆನೇ ಬಂದಿಲ್ಲ. ಎಲ್ಲರೂ ಕೂಡ ಹೊರಗಡೆ ಯಾರಪ್ಪ ಡೌರಾಣಿ ಅಂತಂದ್ರೆ ಅದು ashwinigowda ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ. ಜನರು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ನಿನ್ನೆ ಎಪಿಸೋಡ್ ಅನ್ನ ನೋಡಿದಾಗ, ಅದಕ್ಕಿಂತ ಮುಂಚೆ ಮೊನ್ನೆ ಪ್ರೋಮೋವನ್ನ ನೋಡಿದಾಗ ಆ ಪ್ರೋಮೋದಲ್ಲಿ ಇದ್ದದ್ದು ಏನು? ನಾನು ಪ್ರೋಮೋ ನೋಡಿ ಡಿಸೈಡ್ ಆಗೋದು ಬೇಡ, ಸಂಪೂರ್ಣವಾಗಿ ಕಾರ್ಯಕ್ರಮವನ್ನು ನೋಡಿ ಡಿಸೈಡ್ ಆಗೋಣ ಅಂತ ಇದ್ದೆ. ಯಾಕಂತಂದ್ರೆ ಪ್ರೋಮೋದಲ್ಲಿ ಒಂದರಿಂದ ಒಂದಕ್ಕೆ ತಗೊಬಂದು ಲಿಂಕ್ ಮಾಡಿರ್ತಾರೆ, ಹಂಗಾಗಿ ಪ್ರೋಮೋ ನೋಡಿ ಡಿಸೈಡ್ ಆಗೋದು ಬೇಡ, ಪ್ರೋಗ್ರಾಮ್ ನೋಡಿ ಇದ್ರ ಬಗ್ಗೆ ಮಾತಾಡೋಣ ಅಂತ ಅನ್ಕೊಂಡಿದ್ದೆ. ಗೆಜ್ಜೆಯನ್ನ ರಾತ್ರಿ ಗಿಲಿಗಿಲ ಅಂತ ಅಲ್ಲಾಡಿಸ್ಬಿಟ್ಟು ಈ ashwinigowda ಮತ್ತೆ ಆ ಅಶ್ವಿನಿ ಜೊತೆ ಸೇರ್ಕೊಂಡಿರೋ ಫ್ರೀ ಪ್ರಾಡಕ್ಟ್ ಜಾಹ್ನವಿ ಇವರಿಬ್ಬರು ಕೂಡ ಸೇರ್ಕೊಂಡು ಈ ashwinigowda ಹೇಳ್ತಾರೆ ಗಿಲ್ಲಿ ಜೊತೆ ಇದ್ದಂತ ಕಾವ್ಯನಿಗೆ ಫ್ರೀ ಪ್ರಾಡಕ್ಟ್ ಅಂತ. ಹಂಗ್ ನೋಡಕ್ ಹೋದ್ರೆ ಈ ಜಾನ್ವಿ ಅಶ್ವಿನಿ ಜೊತೆ ಬಂದಿರೋ buy one get one free, ಆಯ್ತಾ? Buy one get one free, ಅದು ಕೂಡ ಫಸ್ಟ್ ಕಾಪಿ ಅಂತ ಹೇಳ್ಬೋದು ಬೇಕಾದ್ರೆ. ಹಂಗ್ ಬೇಡ, ಫಸ್ಟ್ ಕಾಪಿ ಅಂತ. ನಾಟಕ, ಫೇಕಿಸಮ್, ಕಂ ಕಂಪ್ಲೀಟ್ ಆಗಿ ಫೇಕಿಸಮ್ ಕಾಣಿಸ್ತಾ ಇದೆ ಇಲ್ಲಿ. ಗೆಜ್ಜೆನ ಅಲ್ಲಾಡ್ಸೋದಂತೆ ಪಾಪ ಆ ಹುಡುಗಿ ಕ್ಯಾಮ್ರಾ ಮುಂದೆ ಹೋಗಿ ಏನ್ ಬೇಕಾದ್ರೂ ಮಾತಾಡ್ತಾಳೆ, ಅದು ಅವ್ರ ಮನೆ, ಅಲ್ಲಿ ಎಲ್ಲರೂ ಕೂಡ ಸಮಾನರು. ಆಕೆ ರಾರಾ ಅಂತನಾರು ಡ್ಯಾನ್ಸ್ ಮಾಡ್ತಾಳೆ, ಬಾರಾ ಅಂತನಾರು ಡ್ಯಾನ್ಸ್ ಮಾಡ್ತಾಳೆ, ಏನ್ ಬೇಕಾದ್ರೂ ಮಾತಾಡ್ತಾಳೆ. ಇವ್ರಿಗೆ ಏನ್ ಉರಿ ಗೊತ್ತಾ ಅಶ್ವಿನಿ ಗೌಡಗೆ ಮತ್ತೆ ಜಾನ್ವಿಗೆ ಉರಿ ಏನ್ ಗೊತ್ತಾ? ಮಧ್ಯರಾತ್ರಿನೂ ಹೋಗಿ ಅವಳು ಕಂಟೆಂಟ್ ಕೊಡ್ತಾ ಇದ್ದಾಳಲ್ಲ, ನಾವು ಹಗ್ಲೊತ್ತಲ್ಲಿ ಅಷ್ಟೇ ಮಧ್ಯರಾತ್ರಿನೂ ಹೋಗಿ ಕಂಟೆಂಟ್ ಕೊಟ್ಟು ಈ ಚಿಕ್ಕ ಹುಡುಗಿ ಈ ಮನೆ ಒಳಗಡೆ ಸರ್ವೈವ್ ಆಗ್ತಿದ್ದಾಳ ಅನ್ನೋ ಉರಿ ಜಾಸ್ತಿ ಇದೆ. ಉರಿ, ಆ ಆ ಉರಿ ಇದು ಯಾವ ರೀತಿ ಕೆಂಡ ಆಯ್ತು ನೋಡಿ. ಆ ಇವರು ಕಂಟೆಂಟ್ ಕೊಡೋ ನೆಪದಲ್ಲಿ ಗೆಜ್ಜೆ ಅಲ್ಲಾಡಿಸ್ಬಿಟ್ಟು ಆ ಆ ಹುಡುಗಿನ ಬ್ಲೇಮ್ ಮಾಡಿಕೊಂಡು ಆ ಹುಡುಗಿ ಅದನ್ನ ಕೇಳೋಕ್ ಬಂದಾಗ ನಾಮಿನೇಷನ್ ಮಾಡಿದ್ದಕ್ಕೆ, ಹೌದು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಕಾವ್ ಯಾರು ಇವಳು ರಕ್ಷಿತಾ ಜಾನ್ವಿನ ನಾಮಿನೇಷನ್ ಮಾಡಿದ್ದಕ್ಕೆ ಜಾನ್ವಿ ರಕ್ಷಿತನನ್ನ ನಾಮಿನೇಷನ್ ಮಾಡಿದ್ದು ನೂರು ನೂರು ಸತ್ಯ ಇದು. ಅದರ ಅದನ್ನ ಕರೆಕ್ಟಾಗಿ ಅಲ್ಲೇ ಸ್ಪಾಟಲ್ಲೇ ಇದೆಂತ ಚೈಲ್ಡ್ ಮೆಂಟಾಲಿಟಿ ಅಂತ ರಕ್ಷಿತಾ ಅಲ್ಲೇ ಅದನ್ನ ಹೇಳ್ತಾಳೆ. ಅದನ್ನು ತಡ್ಕೊಳಕ್ಕಾಗಲ್ಲ. ಅದೊಂದೇ ವಿಚಾರನ ಇಟ್ಕೊಂಡು ಉರಿ ಕಿತ್ಕತನೇ ಇರ್ತದೆ ಜಾನ್ವಿಗೆ. ಕೆದಿಕೊಂಡ್ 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 ಜಗಳ ಮಾಡೋದು, ಥೂ, ನಾಚಿಕೆ ಆಗ್ಬೇಕು. ನೀವೆಲ್ಲ ಬಿಗ್ ಬಾಸ್ ಮನೆಗೆ ಅನ್ಫಿಟ್ಟು ಆಯ್ತಾ? ಜಾನ್ವಿ ಅಂತೂ ಅನ್ಫಿಟ್ಟು ಬಿಗ್ ಬಾಸ್ ಮನೆಗೆ, ಅನ್ಫಿಟ್ ಅಲ್ಲೇ ಅನ್ಫಿಟ್ಟು. ಆಟ ಆಡ್ತಾ ಇಲ್ಲ, ಎಲ್ಲರೂ ಅವ್ರವ್ರ ಆಟ ಆಡ್ತಾ ಇದ್ದಾರೆ. ನೀವು ಎಕ್ಸ್ಟ್ರಾ ಆಟಗಳು ಆಡ್ತಾ ಇದ್ದೀರಾ, ನೀವು ಅವತಾರಗಳು ಆಡ್ತಾ ಇದ್ದೀರಾ. ಎಲ್ಲರೂ ಆಟ ಆಡ್ತಾ ಇದ್ರೆ ನೀವು ಅವತಾರಗಳು ಆಡ್ತಾ ಇದ್ದೀರಾ, ಆಯ್ತಾ? ಆಮೇಲೆ ಇನ್ನು ashwinigowda ಯಾಕೆ ಅವಿವೇಕಿ ಅನ್ನೋ ಪದನ ನಾನು ಬಳಸಿದ್ದೀನಿ ಅಂತಂದ್ರೆ, ಆವತ್ತು ಯಾರು ಆ ಕಾಕ್ರೋಚ್ ಸುಧಿ ಆ ಯಮ್ಮ ಅಂತ ಬಳಸಿದ್ದಕ್ಕೆ ಎಷ್ಟು ಮಾತಾಡಿದ್ರಿ ನೀವು. ಆ ಯಮ್ಮ ಇರ್ರೆಸ್ಪೆಕ್ಟ್ ಅಂತ ಹೇಳಿದ್ರಿ ನೀವು, ಅದನ್ನ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ ಅಂತ ಹೇಳಿದ್ರಿ ashwinigowda ಅವರೇ. ಆ ಯಮ್ಮ ಪದದ ಅರ್ಥ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಯಮ್ಮ ಅಂದ್ರೆ ಅಮ್ಮ, ಯಾದಲ್ಲಿ ಆ ಸೇರ್ಸ್ಕೊಂಡಿದೆ ಕನ್ನಡ ಹೋರಾಟಗಾರ್ತಿ, ಯಾದಲ್ಲಿ ಆ ಸೇರ್ಕೊಂಡಿದೆ ಆ ಮತ್ತೆ ಮಾ, ಅಮ್ಮ. ಅಮ್ಮ ಅಂತಂದ್ರೆ ತಾಯಿ, ತಾಯಿ ಅಂತಂದ್ರೆ ಅವ್ವ. ಒಂದೊಂದು ಭಾಷೆ ಬೆಂಗಳೂರಿನಲ್ಲಿ ಸಹಜವಾಗಿ ಆ ಯಮ್ಮ ಯಮ್ಮ ಅಂತಾರೆ, ಆ ನಮ್ ಕಡೆ ಆ ಅಮ್ಮ ಆ ಅಮ್ಮ ಅಂತಾರೆ. ಇನ್ನು ಉತ್ತರ ಕರ್ನಾಟಕದಲ್ಲಿ ಆ ಯವ್ವ ಯವ್ವ ಅಂತಾರೆ. ಆ ಹಂಗಾದ್ರೆ ಅದು ಇರ್ರೆಸ್ಪೆಕ್ಟ್, ಅದು ರೆಸ್ಪೆಕ್ಟ್ ಅಲ್ವಾ? ಆ ಆ ನೀವು ಯಮ್ಮ ಅಂತಂದ್ರೆ ಅದು ರೆಸ್ಪೆಕ್ಟ್ ಕೊಟ್ಟು ಮಾತಾಡು. ಆದ್ರೆ ನೀವು ಒಬ್ರನ್ನ ಫ್ರೀ ಪ್ರಾಡಕ್ಟ್ ಅನ್ಬೋದು, ಒಬ್ರನ್ನ ಕಾರ್ಟನ್ ಅನ್ಬೋದು, ನಿನ್ನೆ ಎಪಿಸೋಡ್ ಅಲ್ಲಿ ಈಡಿಯಟ್ ಅನ್ಬೋದು, ಮುಚ್ಕೊಂಡಿರು ಅಂತ ಅನ್ಬೋದು, ಆ ಹುಡುಗಿಗೆ ಹೊಡೆಯೋದಕ್ಕೆ ಕೈ ಕೈ ಮಿಲಾಯಿಸೋದಕ್ಕೆ ಎದ್ದು ಓಡೋದಾಗಿರ್ಬೋದು. ಇವೆಲ್ಲ ಯಾವ ಸೀಮೆ ರೆಸ್ಪೆಕ್ಟು? ನಿಮಗ್ ಮಾತ್ರ ಕೊಡಬೇಕು ರೆಸ್ಪೆಕ್ಟು, ನೀವು ಮಾತ್ರ ಬರೀ ಇರ್ರೆಸ್ಪೆಕ್ಟು. ಹಾ ಹೆಂಗೆ?
ಇದು ಹೆಂಗೆ ಅಲ್ವಾ? ನಿಮ್ಮ ಆಟ ನೀವು ಆಡಿ ಮೇಡಮ್, ನೀವು ಇಲ್ದೇ ಇರೋ ಆಟನೆಲ್ಲ ಆಡಿದ್ರೆ ನೋಡ್ತಾ ಇರ್ತಾರೆ ಜನ, ನೋಡ್ತಾ ಇರ್ತಾರೆ. ನೀವೇನಾದ್ರೂ ಬಿಗ್ ಬಾಸ್ ಕೋಟದಿಂದ ಉಳ್ಕೋಬೇಕು ಅಷ್ಟೇ. ಆ ಮನೆ ಒಳಗಡೆ ಗೆಲ್ಲೋದಕ್ಕಂತೂ ಈ ಆಟ ಆಡಿದ್ರೆ, ಈ ಅವತಾರಗಳು ಆಡಿದ್ರೆ, ನನ್ನ ಆಟ ಅಂತ ಹೇಳಲ್ಲ, ಎಲ್ಲರೂ ಆಟ ಆಡ್ತಿದ್ದಾರೆ, ಆದ್ರೆ ನೀವು ಅವತಾರಗಳು ಆಡ್ತಾ ಇದ್ದೀರಾ. ಈ ಆಟ ಆಡಿದ್ರೆ ಬಿಗ್ ಬಾಸ್ ಮನೇಲಿ ಕೊನೆ ತನಕ ಇರ್ಬೋದು ಅಷ್ಟೇ ವಿನಃ ನಿಮ್ಮ ಯೋಗ್ಯತೆ ಮತ್ತು ಅರ್ಹತೆ ಮತ್ತು ನಿಮ್ಮ ಕ್ಯಾರೆಕ್ಟರ್ ಯಾವುದನ್ನು ನೀವು ಉಳಿಸ್ಕೊಳ್ಳೋದಕ್ಕಾಗೋದಿಲ್ಲ. Never and ever, never and ever. ಮೊದಲು ನಿಮ್ಮ ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ ಹೋಗ್ಬಿಟ್ಟು ಹೋರಾಟಗಾರ್ತಿ ಅಂತ ಮಾಡ್ಕೊಳ್ಳಿ. ಅದು ಹೋರಾಟಗಾತಿ ಆಗಿದೆ. ಅದು ಕೇಳೋದಕ್ಕೆ ಹೆಂಗಿದೆ ಅಂದ್ರೆ ಮಾಟ್ಗಾತಿ ಹಿಂಗಿದೆ, ಹೋರಾಟಗಾರ್ತಿ ಅದು. ಅರ್ಥವಾಯ್ತೆ? ಆ ಕನ್ನಡದ ಹೋರಾಟಗಾರರಂತೆ ಕನ್ನಡನೇ ತಪ್ಪು ತಪ್ಪು. ಇನ್ನು ಇನ್ನೊಂದು ಸಖತ್ತಾಗಿರೋ ಟಾಸ್ಕ್ ಕೊಟ್ಟಿರ್ತಾರೆ, ತುಂಬಾ ಚೆನ್ನಾಗಿರುತ್ತೆ ಟಾಸ್ಕ್ ಅದು, ಪ್ರೆಸ್ ಮೀಟ್ ಕಾರ್ಯಕ್ರಮ. ಅದರಲ್ಲಿ ಈ ನಾಲ್ಕು ಜನ ಫೈನಲಿಸ್ಟ್ಗಳು ಬಂದು ಉಳಿದ ಹನ್ನೆರಡು ಸದಸ್ಯರನ್ನು ಕೂಡ ಮಾತನಾಡಿಸುವಂಥ ಟಾಸ್ಕ್, ತುಂಬಾ ಅದ್ಭುತವಾದ ಟಾಸ್ಕ್ ಅದು. ಅದರಲ್ಲಿ ನಂಗೆ ತುಂಬಾ ಇಷ್ಟ ಆಗಿದ್ದು ವೈಯಕ್ತಿಕವಾಗಿದ್ರೆ ಗಿಲ್ಲಿ ಕೊಟ್ಟಂತ ಉತ್ತರ. ಆದ್ರೆ ಇವರೆಲ್ಲ ಸೇರ್ಕೊಂಡು ಜಾನ್ವಿನ ಸೇಫ್ ಮಾಡ್ತಾರೆ. ಥೂ, ಇದು ಎಕ್ಸ್ಪೆಕ್ಟ್ the ಅನ್ಎಕ್ಸ್ಪೆಕ್ಟ್ ಅಲ್ಲ, ಇದು ಎಕ್ಸ್ಪೆಕ್ಟೆಡ್ ಅಂತ ಗಿಲ್ಲಿ ತುಂಬಾ ಚೆನ್ನಾಗಿ ಹೇಳ್ತಾನೆ. ಆ ಗಿಲ್ಲಿ ಎಷ್ಟು ಚೆನ್ನಾಗಿ ಹೇಳ್ತಾನೆ. ಉದಾಹರಣೆಗೆ ಗಿಲ್ಲಿ ಎಲ್ಲ ಸಿಲ್ಲಿ ಅಂತಾನೆ ಯಾರು, ಈ ಕಾಕ್ರೋಚ್ ಸುಧಿ, ಗಿಲ್ಲಿ ಎಲ್ಲ ಸಿಲ್ಲಿ ಅಂತ ಅದಕ್ಕೆ ಸರಿಯಾಗಿ ಉತ್ತರ ಕೊಡ್ತಾನೆ. ಹಸುರುಣ ಆಗ್ಬಿಟ್ಟು ನೀನು ಕಾಮಿಡಿ ಪೀಸ್ ಸಾಧ್ಯಲ್ಲಪ್ಪ, ಹಂಗಾದ್ರೆ ನಾವು ಅದನ್ನ ಸಿಲ್ಲಿ ಅಂತ ಹೇಳಿದ್ರು ಜನ ಒಪ್ಕೊಳಕ್ಕಾಗುತ್ತಾ ಅಂತ. ಮತ್ತೆ ಬರೀ ಕಾಮಿಡಿ ಮಾಡ್ಕೊಂಡಿರ್ತೀಯ ನೀನು ಅಂದ್ರಾಗ ಸಖತ್ತಾಗಿ ಹೇಳ್ತಾರೆ, ಬರೀ ಹೊರಗಡೆ ಜನ ಸ್ಟ್ರೆಸ್ ಮಾಡ್ಕೊಂಡು ಅಲ್ಯಾವುದೋ ಕೆಲ್ಸ ಸ್ಟ್ರೆಸ್ಸು, ಇನ್ಯಾವುದೋ ಮನೇಲಿ ಜಗಳ, ಇನ್ಯಾವುದೋ ಫ್ಯಾಮಿಲಿ ಪ್ರಾಬ್ಲಮ್ಮು, ಅವೆಲ್ಲ ಸ್ಟ್ರೆಸ್ ಇಟ್ಕೊಂಡು ಜನ ಬಂದು ಸಾಯಂಕಾಲ ಟಿ ವಿ ಹಾಕಿದ್ರೆ ನಾಲ್ಕು ಹಿಂಗೆ ಸ್ಮೈಲಿಂಗ್ ಫೇಸ್ ಬರಬೇಕು, ಅದಕ್ಕೆ ನಾನು ಕಾಮಿಡಿ ಮಾಡ್ತೀನಿ ಅಂತ. ಹ್ಯಾಟ್ಸ್ ಆಫ್ ಟು ಗಿಲ್ಲಿ, ಸಖತ್ತಾಗಿ ಆನ್ಸರ್ ಮಾಡಿದ್ರು. ಏನ್ ದಬಾಕಿದ್ಯಪ್ಪ ಬಿಗ್ ಬಾಸ್ ಮನೇಲಿ ಅಂದ್ರೆ ಸ್ನಾನ ಮಾಡಿ ಬಕೆಟ್ ದಬಾಕಿದ್ದೀನಿ ಅಂದ್ರು. ಕ್ರೇಜಿ ಆನ್ಸರ್ ಆಯ್ತಾ? ಅಲ್ಲ, ಅದು ಬುದ್ಧಿವಂತಿಕೆ, ಅದು ಸ್ಪಾಂಟೇನಿಯನ್ಸ್ ಆಗಿ ಬಂತಲ್ಲ ಆ ಆನ್ಸರು. ಆಮೇಲೆ ಇನ್ನೂ ಚೆನ್ನಾಗಿ ಹೇಳಿದ್ರು, ಯಾಕೆ ಬನಿಯನ್ ಹಾಕೊಂಡೆ ಓಡಾಡ್ತಾ ಇರ್ತೀಯ, ಯಾವ್ದಾದ್ರು ಪ್ರಾಡಕ್ಟ್ ನೀನು ಸ್ಪಾ ಏನು ಸ್ಪಾನ್ಸರ್ ಮಾಡ್ತಾ ಇದೆಯಾ ಅಥವಾ ಏನಾದರೂ ನೀನು ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದೆಯಾ ಅಂದಾಗ ಇಲ್ಲಿ ಕೆಲವರು ಸೀರೆ ಹಾಕೊಂಡಿರ್ತಾರೆ, ಹಂಗಾದ್ರೆ ಯಾವ್ದಾದ್ರು ರೇಷ್ಮೆ ಸೀರೆ ಕಂಪ್ನಿ ಜೊತೆ ಕೊಲಾಬ್ರೇಟ್ ಆಗಿದ್ದಾರಾ ಅಂತ ಸಕ್ಕತ್ತಾಗ ಆನ್ಸರ್ ಮಾಡಿದ್ರು. ಕೊನೆಗೆ ಅವ್ರಿಗೆ ಕ್ವಶನ್ ಕೇಳೋಕ್ಕಾಗ್ದೇ, ಇವ್ನಿಗೆ ಕ್ವಶನ್ನೇ ಕೇಳೋಕ್ಕಾಗದೆ ಮುಗಿಸ್ಬಿಟ್ರು, ಆಯ್ತು ಹೊರಡಪ್ಪ ಅಂತ. ಗಿಲ್ಲಿ ಅಷ್ಟೇ ನಾ ಕ್ವಶನ್ನು ಏನು ಇಲ್ವಾ ಅಂತ. ಇನ್ನು ರಕ್ಷಿತಾ ಗೌಡನ ಭಾಳ ದೊಡ್ಡ ಮಟ್ಟದಲ್ಲಿ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ. ಆ ಚಿಕ್ಕ ಹುಡುಗಿ ಅವಳ ಪಾಡಿಗೆ ಅವಳು ಅವಳು ಕಂಟೆಂಟ್ ಕೊಡ್ಕೊಂಡು ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ಮತ್ತೆ ಆಕೆ ಬುದ್ಧಿ ಇದೆಯಲ್ಲ, ಆಕೆ ಆಕೆಯನ್ನ ಯಾರೇ ಎದುರಾಕೊಂಡ್ರು ಕೂಡ ಆಕೆ ನ್ಯಾಯವಾಗಿ ಮಾ ಯಾವುದು ಸರಿ ಯಾವುದು ತಪ್ಪು ಅದನ್ನು ಮಾತಾಡ್ತಾಳೆ. ಆಕೆ ಯಾವ್ದ್ಯಾವ್ದನ್ನು ಅವಳಿಗೆ ಇಷ್ಟ, ಅವು ಇಷ್ಟ ಇಲ್ಲದೆ ಹೋದ್ರು ಕೂಡ ಅವ್ರ ಆಟ, ಅವ್ರು ಯಾರೋ ಒಬ್ಬರು ವ್ಯಕ್ತಿ ಇಷ್ಟ ಇಲ್ಲ, ಅವ್ರು ತುಂಬ ಚೆನ್ನಾಗಿ ಆಟ ಆಡಿರ್ತಾರೆ ಅಂದ್ರೆ ಅವಳು ಅವ್ರು ತುಂಬ ಚೆನ್ನಾಗಿ ಆಟ ಆಡಿದಾಳೆ ಅಂತಲೇ ಹೇಳ್ತಾಳೆ. ಇಷ್ಟ ಇಲ್ಲ ಅದು ಬೇರೆ, ಬಟ್ ಟಾಸ್ಕ್ ಚೆನ್ನಾಗಿತ್ತಾ ಅದು ಚೆನ್ನಾಗಿತ್ತಾ ಅಥವಾ ಅದ್ರ ಬೇಸ್ ಮೇಲೆ. ಸೊ ಇಲ್ಲಿ ಕರೆಕ್ಟಾಗಿ ಆಟಗಳನ್ನ ಆಡ್ಕೊಂಡು ಹೋಗ್ತಾ ಇರೋರು ಎಲ್ಲರೂ ಆಟ ಆಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಕಿಚ್ಚ ಸುದೀಪ್ ಮಾತಾಡ್ಲೇಬೇಕಾಗುತ್ತೆ. ಮಾತಾಡ್ಲಿಲ್ಲ ಅಂತಂದ್ರೆ ಇದುವರೆಗೂ ಮೊನ್ನೆನೂ ಕೂಡ ಕಿಚ್ಚ ಸುದೀಪ್ ಬೈಯೋ ಅಂತ ಕೆಲಸಕ್ಕೆ ಕೈ ಹಾಕಿಲ್ಲ. ಸೊ ಮಾತಾಡ್ಲೇಬೇಕು. ಕಿಚ್ಚ ಸುದೀಪ್ ಮಾತಾಡ್ಲಿಲ್ಲ ಅಂತಂದ್ರೆ ದೊಡ್ಡ ಮಟ್ಟದಲ್ಲಿ ಆ, ಈ ಬಗ್ಗೆ ಚರ್ಚೆ ಆಗ್ಲಿಕ್ಕೆ ಶುರುವಾಗುತ್ತೆ.
ಇಲ್ಲಿ ಎಲ್ಲರೂ ಒಂದೇ, ಎಲ್ಲರಿಗೂ ಕೂಡ ಒಂದೇ ರೀತಿಯಲ್ಲಿ ಕಿಚ್ಚ ಟ್ರೀಟ್ ಮಾಡ್ತಾರೆ ಅನ್ನೋದು ಸುಳ್ಳಾಗ್ಬಿಡುತ್ತೆ. ಸೊ ಹಾಗಾಗಿ ಅಶ್ವಿನಿ ಮತ್ತು ಜಾನ್ವಿ ಅವರಿಗೆ ಬುದ್ಧಿ ಕಲಿಸಲೇಬೇಕಿದೆ ಕಿಚ್ಚ ಸುದೀಪ್. ನೋಡೋಣ ಏನಾಗುತ್ತೆ ಅಂತ ಹೇಳಿ, ಬುದ್ಧಿ ಕಲಿಸ್ತಾರಾ? ಇವತ್ತಿನ ಎಪಿಸೋಡ್ ಅಂತೂ ಸಖತ್ತು ಕುತೂಹಲವಾಗಿದೆ. ಮತ್ತೆ ಗ್ರ್ಯಾಂಡ್ ಫಿನಾಲೆಗೆ ಇವತ್ತು ಮತ್ತೆ ನಾಳೆ ಇಲ್ಲಿ ಒಂದಷ್ಟು ಜನ ಸಮೂಹವಾಗಿ ಎಲಿಮಿನೇಷನ್ ಆಗ್ತಾರೆ, ಒಂದಷ್ಟು ವೈಲ್ಡ್ ಕಾರ್ಡ್ ಎಂಟ್ರಿ ಆಗುತ್ತೆ ಅಂತ ಇದೆ. ಕಾದ್ ನೋಡೋಣ ಯಾರು ವೈಲ್ಡ್ ಕಾರ್ಡ್ ಎಂಟ್ರಿ ಆಗುತ್ತೆ ಅಂತ. ಅವಿವೇಕಿ ಅನ್ನೋ ಪದದ ಅರ್ಥ ನಾನು ಈಗಲೇ ಹೇಳ್ಬಿಡ್ತೀನಿ, ಯಾಕೆ ಆ ಥರ ಹಾಕೊಂಡಿದ್ದೀನಿ ಅಂದ್ರೆ, ಅವಿವೇಕಿ ಅನ್ನೋ ಪದದ ಅರ್ಥ ಬುದ್ಧಿಗೇಡಿ ಅಂತ. ಅವಿವೇಕಿ ಅಂದ್ರೆ ಬುದ್ಧಿ ಇಲ್ಲದವರು, ದಡ್ರು ಅಂತ. ಅದೇನ್ ಕೆಟ್ಟ ಪದ ಅಲ್ಲ, ಮತ್ತೆ ಅದಕ್ಕೊಂದ್ಸಲ ಇಟ್ಕೊಂಡು ಕುತ್ಕೊಂಡ್ಬಿಡ್ಬೇಡಿ ಆಯ್ತಾ. ಆ ಅವಿವೇಕತನದ ವಿವೇಕ ಇಲ್ಲದ, ಯಾರಿಗೆ ವಿವೇಕ ಇರಲ್ಲ, ವಿವೇಕ ವಿನಯತೆ ಇರಲ್ಲ, ಅವ್ರನ್ನ ಅವಿವೇಕಿ ಅಂತಾರೆ. ಎಸ್, ಕರೆಕ್ಟಾ? ಕನ್ನಡ ಕನ್ನಡ ಪರ ಹೋರಾಟಗಾರ್ತಿ ಅಲ್ವಾ? ಹೋರಾಟಗಾತಿ ಅಂತೆ. ಮೊದಲು ನಿಮ್ಮ ಇನ್ಸ್ಟಾಗ್ರಾಮ್ ಅಲ್ಲಿ ಚೇಂಜ್ ಮಾಡ್ಕೊಳ್ರಿ, ಅದು ಹೋರಾಟಗಾರ್ತಿ ಆಯ್ತಾ. ಹ್ಮ್ ಆಮೇಲೆ ಇನ್ನೊಂದು ಕಾಮಿಡಿ ಕಾಮಿಡಿ ಅಂತ ಅಷ್ಟೊಂದು ಗಿಲ್ಲಿಗೆ ನೀವು ಸಿಲ್ಲಿಯಾಗಿ ಟ್ರೀಟ್ ಮಾಡ್ತೀರಲ್ಲ, ಮತ್ತೆ ನಿನ್ನ ನೋಡಿದ್ರೆ ಗೊತ್ತಾಗುತ್ತೆ ಎಲ್ಲಿಂದ ಬಂದಿದ್ಯಾ ಎಲ್ಲಿಂದ ಬಂದಿದ್ಯಾ ಅಂತ ಹೇಳಿ ಆ ನೀವು ಹೇಳಿದ್ರಲ್ಲ, ಎಲ್ಲಿಂದ ಬಂದಿದ್ದಾರೆ? ಅವಳ ಬಟ್ಟೆ ಅದು ಅವಳಿಷ್ಟ, ಅದು ಹೆಂಗಾರು ಇಟ್ಕೋತಾರೆ, ಹೆಂಗಾದ್ರೂ ಮಡ್ಚ್ಕೋತಾರೆ, ಅದು ಅವ್ರಿಗೆ ಬಿಟ್ಟಿದ್ದು ಆಯ್ತಾ. ಚಿಕ್ಕ ಹುಡುಗಿ ಅದಿನ್ನು, ನೀವೆಲ್ಲ ದೊಡ್ಡವರು, ನೀವು ನಿಮ್ದನ್ನ ನೋಡ್ಕೊಳ್ಳಿ, ಬಟ್ಟೆ ನೋಡಿ ಅಳಿಯೋದು. ಆಮೇಲೆ ಇನ್ನೊಂದು, ನಿನ್ನೆ ಎಪಿಸೋಡ್ ಟ್ವೆಂಟಿ ಕೊನೆ ಕೊನೆ ಸೀನ್ನಲ್ಲಿ ಇವಳು ಎಸ್ ಕ್ಯಾಟಗರಿ ಅಂತ ಹೇಳ್ತೀರಾ ನೀವು. ಎಸ್ ಕ್ಯಾಟಗರಿ ಸೇರಿದವಳು, ಅದಕ್ಕೆ ನನಗೆ ಇರಿಟೇಷನ್ ಆಗುತ್ತೆ ಅವ್ರನ್ನ ಮಾತಾಡೋದಕ್ಕೆ ಏನೋ ಹೇಳ್ತೀರಾ ನೀವು. ಎಸ್ ಕ್ಯಾಟಗರಿ ಅಂದ್ರೆ ಏನು? ಕಿಚ್ಚ ಸುದೀಪ್ ಇದನ್ನು ಕೇಳಲೇಬೇಕು. ಏನದು ಎಸ್ ಕ್ಯಾಟಗರಿ ಅಂತಂದ್ರೆ? ಎಸ್ ಕ್ಯಾಟಗರಿ ಅಂತಂದ್ರೆ ಏನು? ಎಸ್ ಕ್ಯಾಟಗರಿ ಅಂದ್ರೆ ಏನು ಅಂತ ಕಿಚ್ಚ ಸುದೀಪ್ ಕೇಳಲಿಲ್ಲ ಅಂತಂದ್ರೆ ನಾವು ಬಿಡಲ್ಲ, ಕೇಳಲೇಬೇಕು. ಏನದು ಎಸ್ ಕ್ಯಾಟಗರಿ ಅಂತ? ಅವಳನ್ನ ಎಸ್ ಕ್ಯಾಟಗರಿಗೆ ಸೇರಿಸಿರೋದು ಅಂದ್ರೆ ಏನು? ಯಾವುದದು ಎಸ್ ಕ್ಯಾಟಗರಿ ಅಂತ? ಅದಕ್ಕೆ ಸರಿಯಾದ ಉತ್ತರ ಬೇಕೇ ಬೇಕು ಅಶ್ವಿನಿ ಗೌಡರಿಂದ. ಛೀ, ಅವಿವೇಕಿ, ಅವಿವೇಕಿ ಅಷ್ಟೇ. ನೋಡೋಣ ಏನಾಗುತ್ತೆ ಅಂತ ಹೇಳಿ ಕಾದ್ ನೋಡೋಣ. ಆ ಒಂದು ವೇಳೆ ಏನಾದರೂ ಇವತ್ತು ಪಾಠ ಕಲ್ಸೋದೋ ಬುದ್ಧಿ ಕಲ್ಸೋದೋ ಮಾಡಲಿಲ್ಲ ಅಂತಂದ್ರೆ ನಾನು ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ರೆಬೆಲ್ ಟಿವಿ. ಈ ಕೂಡಲೇ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.